ಸರ್, ಜೊತೆಗೆ ನಿಮ್ಮದು ಈಗ ಟ್ರೋಲ್ ವಿಚಾರವಾಗಿ ಅಂದರೆ ಲೈಕ್ ಟ್ರೋಲ್ ಪೇಜ್ಗಳಲ್ಲಿ ಒಂದಷ್ಟು ನಿಮ್ಮ ಎಕ್ಸ್ ಗರ್ಲ್ಫ್ರೆಂಡ್ ಫೋಟೋಗಳು ಹರಿದಾಡಿರುವಂಥದ್ದು. ಒಂದು ಈ ಥರ ಫೋಟೋಸ್ ಬಂದಾಗ ಅದು ಯಾರ ಹತ್ರ ಇರುತ್ತೆ ಹೇಳಿ? ಇಬ್ಬರ ಹತ್ರ ಇರುತ್ತೆ. ಒಂದು Rajath ಹತ್ರ ಇರುತ್ತೆ, ಇನ್ನೊಂದು ಅವ್ರ ಎಕ್ಸ್ ಗರ್ಲ್ ಫ್ರೆಂಡ್ ಹತ್ರ ಇರುತ್ತೆ, ಅವ್ರು ಇಟ್ಕೊಂಡಿದ್ರೆ ಅಷ್ಟೇ. ಸೊ ಬಂದಿದ್ರೆ ನಿಮ್ಮಿಬ್ಬರಲ್ಲಿ ಒಬ್ಬರು ಕಡೆಯಿಂದ ಆ ಫೋಟೋ ಆಚೆ ಬಂದಿರ್ಬೋದು ಅಷ್ಟೇ. ಸೊ ನೀವು ಅವಾಗಲೇ ಹೇಳ್ತಾ ಇದ್ರಿ ಯಾರು ಮಾಡಿದ್ದಾರೆ ಅಂತ ಗೊತ್ತು ಏನು ಅಂತ. ಸೊ ಯಾರು ಇರ್ಬೋದು ಸರ್?
ಇಲ್ಲ ಪಾಪ, ಆ ಹುಡುಗಿ ಆ ಥರ ಮಾಡೋವಂಥ ಮೈಂಡ್ಸೆಟ್ ಹುಡುಗಿ ಅಲ್ವೂ ಅಲ್ಲ. ಆಮೇಲೆ ಅವಳಿಗೆ ಆಗಿರೋ ಜವಾಬ್ದಾರಿಗಳು, ಅವಳದೇ ಆಗಿರೋ ಒಂದು ತೂಕಗಳು ಅವಳಿಗೂ ಇದೆ. ಸೊ ಈ ಥರ ಅವಳ ಫೋಟೋನ ಅವಳನ್ನೇ ಬಿಟ್ಕೊಂಡು ಪಬ್ಲಿಸಿಟಿ ಮಾಡುವಂಥ ಚೀಪ್ ಮೆಂಟಾಲಿಟಿ ಅವಳಿಗಿಲ್ಲ. ಬಟ್ ಆದರೆ ಯಾರು ಮಾಡಿದಾರಂತ ನನಗೆ ಗೊತ್ತು. ಅವ್ರಿಗೆ ಒಳ್ಳೇದಾಗಲಿ, ಇನ್ನೂ ಜಾಸ್ತಿ ಹಾಕ್ಲಿ. ನನಗೂ ಪರ್ಸ್ನಲಿ ಮೆಸೇಜ್ ಮಾಡಿದ್ರೆ ನಾನು ಒಂದು 4-5 ಫೋಟೋ ಕಳಿಸ್ತೀನಿ, ಇನ್ನೂ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಅವ್ರು ಹಾಕೊಂತ ಹೋಗ್ಲಿ, ನನ್ನ ಪಡ ನಾನು ಏನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಅಂದರೆ ಇದರಿಂದ ಏನಾಗುತ್ತೆ ಅಂತಂದರೆ ಎಲ್ಲೋ ಆ ಹೆಣ್ಮಗ್ಳಿಗೆ ಈ ವಿಷಯ ಲೀಕ್ ಆಗಿ ಅವರೆಲ್ಲೋ ಮ್ಯಾರೇಜ್ ಆಗಿರ್ತಾರೆ, ಅವ್ರಿಗೆ ತಪ್ಪು.
ಹೌದು, ಅದನ್ನು ಅವರು ಅರ್ಥ ಮಾಡ್ಕೊಬೇಕು. ಅಲ್ಲ, ಅದನ್ನ ಹಾಕ್ದವರು ಇಲ್ಲ ಕೊಟ್ಟವರು ಅದನ್ನ ಅರ್ಥ ಮಾಡ್ಕೊಬೇಕೇ ಹೊರ್ತು, ಅವು ಕೊಟ್ಟವಳು ಒಂದು ಹೆಣ್ಮಗಳಾಗಿರ್ತಾಳೆ, ಅವಳು ಅದನ್ನ ಯೋಚನೆ ಮಾಡಿ ಆ ಥರ ಚೀಪ್ ಮೆಂಟಾಲಿಟಿ ಇರೋರಿಗೆ ನಾವು ಏನೂ ಹೇಳೋಕ್ಕೂ ಆಗಲ್ಲ ಮೇಡಮ್. ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಳಿ, ಒಳ್ಳೇದಾಗಲಿ ಅಷ್ಟೇ ಅವ್ರಿಗೆ.